ಧರ್ಮಸ್ಥಳದಲ್ಲಿ ನಡೆದಿರುವ ಅನ್ಯಾಯದ ಕುರಿತು ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಕೈ ಬಲಪಡಿಸಲು ಹಾರೂಗೇರಿಯಿಂದ ಪ್ರಯಾಣ. ಇತ್ತೀಚಿನ ದಿನಮಾನಗಳಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರುವ ಅನ್ಯಾಯವನ್ನು ಖಂಡಿಸಿ ಹಾರೂಗೇರಿ ಪಟ್ಟಣದಿಂದ ಸುಮಾರು ಐವತ್ತು ಜನರು ಧರ್ಮಸ್ಥಳಕ್ಕೆ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಕೈ ಬಲಪಡಿಸಲು ತೆರಳಿದರು. ಹಾರೂಗೇರಿ ಪಟ್ಟಣದ ಜೈನ್ ಆದಿನಾಥ್ ಸಭಾಭವನದಿಂದ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಅನ್ಯಾಯದ ವಿರುದ್ಧ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಆತ್ಮಧೈರ್ಯ ತುಂಬಲು ನಾವು ಹೊರಟಿದ್ದೇವೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಹೋಗಲು ಜಾಗೃತಿ ಸೌಹಾರ್ದ ಕೋ ಆಪ್ ಸೊಸೈಟಿ ಹಾಗೂ ಆದಿನಾಥ್ ಸೌಹಾರ್ದ ಸೊಸೈಟಿ ಇವರ ಸಂಯೋಗದಲ್ಲಿ ಸುಮಾರು ಐವತ್ತು ಜನರು ಧರ್ಮಸ್ಥಳಕ್ಕೆ ಪ್ರಯಾಣ ಬೆಳೆಸಿದರು. ಇದೇ ಸಂದರ್ಭದಲ್ಲಿ ಗಣ್ಯರಾದ ಡಿಸಿ ಸದಲಗಿ, ಸಿದ್ದಪ್ಪ ನಾಗನೂರು, ಶ್ರೀಧರ್ ಸದಲ್ಗಿ, ಸುರೇಶ್ ಬದ್ನಿಕಾಯ್, ಪಾರಿಸ್ ಹಳಿಂಗಳಿ, ಬಾಬು ಪರಮಗೌಡರ್, ನೇಮಣ್ಣ ಕೊತ್ತಲಗಿ, ಬಸವಗಂಡ ನಾಗನೂರು, ಭೂಪಾಲ್ ಆಲ್ಗೂರು, ನೇಮಿನಾಥ್ ಕೋರಿಗೇರಿ, ಹಾರೂಗೇರಿ ಪಟ್ಟಣದ ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರತಿನಿಧಿ Hanumanth Sannakkinavar, U K first news, Raibag.
ಅಲ್ಲಿ ಒಳಗೊತ್ತೇ ಬಿಡ್ರಿ ಸ್ವಲ್ಪ. ಸದರ್ ನೀವು ಒಬ್ರು ಹಿಂದೆ.
ತೋ.
ಧರ್ಮಸ್ಥಳ ಬಗ್ಗೆ
ಧರ್ಮಸ್ಥಳ ಧರ್ಮಸ್ಥಳದ ಈ ಸಂಬಂಧಪಟ್ಟಂತೆ ಅದರ ವಿಷಯವನ್ನು ಎಲ್ಲ ನಾಡಿನ ಜನತೆಗೆ ಪರಿಚಯವಿದೆ. ಸತ್ಯ ಈಗ ಹೊರಬಿದ್ದಿದೆ. ಆ ಸಂಶೋಧನೆಯಿಂದ ಅದಕ್ಕೆ ಬೆಂಬಲವಾಗಿ ಬೆಂಬಲವಾಗಿ ನಿಲ್ಲಲು ನಮ್ಮೂರಿನ ಹಾರು ಹಾರುಗೇರಿಯ ಜಾಗೃತಿ ಬ್ಯಾಂಕು ಮತ್ತು ಆದಿನಾಥ ಅಲ್ಪಸಂಖ್ಯಾತರ ಬ್ಯಾಂಕಿನವರು ಅಲ್ಲಿಂದ ಸುಮಾರು ಐವತ್ತು ಜನ ಯಾತ್ರೆ ಕೈಕೊಂಡು ವೀರೇಂದ್ರ ಹೆಗ್ಗಡೆ ಅವರಿಗೆ ಒಂದು ನಮ್ಮ ಬೆಂಬಲವಾಗಿ ಸೂಚಿಸೋಣ. ಧರ್ಮ ರಕ್ಷಣೆಗಾಗಿ ಅವರ ಕಾರ್ಯ ಭಾಳ ಅಗಾಧವಾಗಿರ್ತಕ್ಕಂಥ ಕಾರ್ಯ ಆಗಿದೆ, ಇನ್ನು ಮುಂದುವರಿಲಿ ಅಂತಕ್ಕಂಥ ಒಂದು ಬೆಂಬಲ ಸೂಚನೆ ಮಾಡಲಿಕ್ಕೆ ನಮ್ಮ ಹಾರುಗೇರಿಯಿಂದ ಇಷ್ಟೊಂದು ಜನ ಆ ಒಂದು ಅವರ ಕರೆಗೆ ಹೋಗೊಟ್ಟು ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸಮಾಜದ ವತಿಯಿಂದ ಶುಭ ಕೋರ್ತ ಕೋರ್ತಕ್ಕಂಥದ್ದನ್ನು ನಮ್ಮ ಸಮಾಜದ ಮುಖಂಡರು ಮಾಡ್ತಾ ಇದ್ದೀವಿ.
ಹಾರೂಗೇರಿಯಿಂದ ಎಷ್ಟು ಜನ ಹೊಂಟ್ರಿ?
ಐವತ್ತು ಜನ ಆಯ್ತು.
ಈಗ ಅವ ಮುಸುಕುದಾರಿ ಹೇಳಿದ ಮಾತು ಸರ್ಕಾರ ಕೇಳಿ ಸುಮ್ಮನೆ ಅವು ಎಲ್ಲಿ ಬೇಕಾದಲ್ಲಿ ಹಡ್ಡ ಅಂದಲ್ಲಿ ಎಲ್ಲ ಹಡ್ರಿ ಇವ್ರ, ಅದಕ್ಕೆ ನೀವೇನು ಹೇಳ್ತೀರಿ?
ಅದು ತಪ್ಪು ನಿರ್ಣಯ, ಸರ್ಕಾರದ ತಪ್ಪು ನಿರ್ಣಯ ಅದು. ಇದು ಯಾಕಂತಂದ್ರೆ ಹಾಂ
ಎಸ್ I T ಅವರ ನಿರ್ಣಯ ತಗೊಂಡಿದ್ದು ತಪ್ಪ. ಮೊದಲು ಮುಸುಕುದಾರಿಯನ್ನು ಬಂದಿದ್ದಲ್ಲ, ಮೊದಲು ಮುಸುಕುದಾರಿಯನ್ನು ಇವರ ಚೌಕಶಿ ಮಾಡಬೇಕಾಗಿತ್ತು. ಈ ಡವಿಗೆಯಲ್ಲಿ ತಂದು ಇದು ಯಾವ ಇದರಿಂದ ಹುಡುಕಿ ತಂದು ಅದ್ರ ಮೇಲೆ ಅವನ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದರಿಂದ ಈ ಗುಡ್ಡ ಹಡ್ಡೋದು, ಈ ನೆಲ ಅಗಿಯೋದು ಎಲ್ಲ ಬಂದಾಗ್ತಿತ್ತು. ಧರ್ಮಸ್ಥಳದ ಮೇಲೆ ಆಗುವಂಥ ಅಪಪ್ರಚಾರ ಬಂದಾಗ್ತಿತ್ತು ಅಂತೇಳಿ ನಮಗನ್ನಿಸ್ತದೆ. ಅದ್ರ ಸಲುವಾಗಿ ಈಗ ಧರ್ಮಸ್ಥಳದಿಂದ ಆಗುವಂಥ ಒಂದು ದುಷ್ಕರ್ಮಗಳಿಂದ ಆಗುವಂಥ ಒಂದು ಅಪಾಯವನ್ನು ತಪ್ಪಿಸೋ ಸಲುವಾಗಿ ನಮ್ಮ ಜನರೆಲ್ಲ ಕೂಡಿ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರಿಗೆ ಸಪೋರ್ಟ್ ಮಾಡೋ ಸಲುವಾಗಿ ನಾವೆಲ್ಲ ಕೂಡಿ ಹೊಂಟಿದ್ದೀವಿ ಅಂತ ಹೇಳೋದಕ್ಕೆ ಭಾಳ ಸಂತೋಷ.
ಇದನ್ನೇನು ಈಗ ಅದು ಧರ್ಮಸ್ಥಳ ಕ್ಷೇ ಅದು ಆ ಕ್ಷೇತ್ರದ ಹೆಸರು ಕೆಡಿಸೋ ಸಂಬಂಧ ಉದ್ದೇಶಪೂರ್ವಕ ಮಾಡ್ಯಾರ ಅಂದಂಗೆ ಆಯ್ತು.
ಉದ್ದೇಶಪೂರ್ವಕ ಈಗ ಮಾಡಿದರು.
ಉದ್ದೇಶಪೂರ್ವಕ ಮಾಡಿದ್ರು.
ಯ ವಿದೇಶಗಳಿಂದ ಹಣ ಅವರಿಗೆ ಸಪ್ಲೈ ಆಗೋದ್ರಿಂದ ಅದರದ ಪ್ರತಿಕಾರವನ್ನು ಇಲ್ಲಿ ನಮ್ಮ ಧರ್ಮಸ್ಥಳದ ಮೇಲೆ, ಕ್ಷೇತ್ರದ ಮೇಲೆ ಮಾಡ್ತಾರಂತೆ ನನಗೆ
ಹೌದು.
ಸರ್ಕಾರದ ಕ್ರಮವನ್ನು ಏನು ಹೇಳ್ತೀರಿ? ಇದ್ರ ಮೇಲೆ ಆಕ್ಷನ್ ಇದನ್ನ ತೊಗೊಂಡಿದ್ರಲ್ಲ ಎಸ್ I T.
ಸರ್ಕಾರ ಕ್ರಮ S I T ಮಾಡ್ತು, ಆದ್ರೆ ದಿಕ್ಕು ಸರಿಯಾಗಿ ಆಗಲಿಲ್ಲ. ಈ ಡವಿಗೆಯನ್ನು ತೊಗೊಂಡು ಬಂದಿದ್ದಲ್ಲ, ಮೊದಲ ಮೇಲೆ ಅವನು ಚೌಕಶಿ ಮಾಡಬೇಕಾಗಿತ್ತು. ನೀ ಯಾರ, ಎಲ್ಲಿಂದ ತಂದು, ಡವಿಗೆಯಲ್ಲಿ ಸಿಕ್ತು, ಡವಿಗೆ ತೆಗಿಬೇಕಾದ್ರೆ ಮೊದಲ ಪರ್ಮಿಷನ್ ತೊಗೋಬೇಕಾಗಿತ್ತು. ಅದನ್ನೆಲ್ಲ ಮಾಡಲಿಲ್ಲ. ಈ ಗುಡ್ಡ ಎಲ್ಲ ಹುಡ್ಕೊಂಡು ಹಡ್ಕೋತ ಹಡ್ಕೋತ ಹೋದ್ರಲ್ಲ, ಇದಕ್ಕೆ ನಮ್ಮ ಧರ್ಮಸ್ಥಳದ ಕ್ಷೇತ್ರಕ್ಕೆ ಬಹಳ ಅದರ ಒಂದು ಅಪಮಾನ ಆಗೈತೆ ಅಂತೇಳಿ ನನಗನ್ನಿಸ್ತದೆ.
ತಮ್ಮ ಹೆಸರು ರೀ?
ಡಿ ಸಿ ಸದಲ್ಗಿ
ಸಿದ್ದಪ್ಪ. ನಿಮ್ದು?
ಸಿದ್ದಣ್ಣ ನಾಗನೂರು.
ಸಿದ್ದಪ್ಪ ನಾಗನೂರು.